ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back to my channel. So ಇವತ್ತು ಆಫ್ಟರ್ ಅ ವೀಕ್ ಅಂತ ಅಂದ್ಕೊಳ್ತೀನಿ, ಒಂದು ವಾರದ ನಂತರ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರುವಂಥದ್ದು. ಎಲ್ರಿಗೂ ಗೊತ್ತಿದೆ ಅಲ್ವಾ, ಆಲ್ರೆಡಿ ಪ್ರೆಗ್ನೆಂಟ್ ಇರೋದ್ರಿಂದ ಸ್ವಲ್ಪ ಸುಸ್ತು, ಆ, ಬೆನ್ನೋವು ಆ, ಅಂತೆಲ್ಲ ಸ್ಟಾರ್ಟ್ ಆಗಿದೆ. ಆ, ಬೆನ್ನೋವು ಮೊದಲೇ ಇತ್ತು, ಬಟ್ ಮಿಡಲ್ ಅಂದರೆ ಸೆಕೆಂಡ್ ಟ್ರೈಮಿಸ್ಟರ್ ಸ್ಟಾರ್ಟ್ ಆದಮೇಲೆ ಸ್ವಲ್ಪ ಕಮ್ಮಿ ಆಗಿತ್ತು ನನಗೆ. ಬಟ್ ಇವಾಗ ಥರ್ಡ್ ಸೆಮಿಸ್ಟರ್ ಸ್ಟಾರ್ಟ್ ಆಗಲಿಕ್ಕೆ ಹತ್ತಿರ ಹತ್ರ ಬಂತಲ್ವ, ಸೊ ಹಾಗಾಗಿ ಅಂತ ಕಾಣುತ್ತೆ ಸ್ವಲ್ಪ ಆ, ಬೆನ್ನು ಅಂತೆಲ್ಲ ಕಾಣಿಸ್ಕೊಳ್ತಾ ಇದೆ. ಮತ್ತು ಸ್ವಲ್ಪ ಹೊತ್ತು ಆ, ಕೂತ್ಕೊಂಡ ತಕ್ಷಣ ಹೊಟ್ಟೆ ಹೊಟ್ಟೆ ಕೆಳಗಡೆ ಎಲ್ಲ ಸ್ವಲ್ಪ ನೋವು ಮತ್ತು ಬೆನ್ನು ಸಿಕ್ಕಾಪಟ್ಟೆ ನೋವೆಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ರೆಸ್ಟ್ ಮಾಡ್ತಾ ಇರ್ತೀನಿ. ಮತ್ತು ವೀಡಿಯೋ ಮಾಡಲಿಕ್ಕೆ ಕೂಡ ಮೂಡ್ ಕೂಡ ಇರೋದಿಲ್ಲ, ಸುಸ್ತಾಗಿ ಸುಸ್ತು ಸುಸ್ತು ಅಂತ ಫೀಲ್ ಆಗ್ತಾ ಇರುತ್ತಲ್ಲ. ಸೊ ಹಾಗಾಗಿ ಮೇ ಬಿ ಹಿಮೋಗ್ಲೋಬಿನ್ ಕಮ್ಮಿ ಆಗ್ತಿದೆಯೋ ಜಾಸ್ತಿ ಆಗಿದೆಯೋ ಏನು ಎತ್ತಂತಲೂ ಕೂಡ ಗೊತ್ತಿಲ್ಲ. ನೆಕ್ಸ್ಟ್ ವೀಕ್ ಹೋಗಲಿಕ್ಕಿದೆ ಚೆಕಪ್ಪಿಗೆ. ಸೊ ಆವಾಗ ಒಂದ್ಸತಿ ಹಿಮೋಗ್ಲೋಬಿನ್ ಒಂದ್ಸತಿ ಚೆಕ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಥವಾ ಇನ್ ಕೇಸ್ ಗ್ಲುಕೋಸ್ ಟೆಸ್ಟ್ ಎಲ್ಲ ಮಾಡಿಸ್ತಾರಲ್ವ, ಆವಾಗ ಬ್ಲಡ್ ಟೆಸ್ಟ್ ಇದ್ದೇ ಇರುತ್ತೆ, ಆವಾಗ ಮಾಡಿಸ್ಬೇಕಾ ಅಂತ ನೋಡಬೇಕು. ಡಾಕ್ಟರ್ ಹತ್ರ ಒಂದ್ಸತಿ ಕನ್ಸಲ್ಟ್ ಆಗುವ ಆವಾಗ ಕೇಳಬೇಕಿದ್ದನ್ನು ಒಂದ್ಸತಿ. ಯಾಕಂದರೆ ನಾನೊಂದು ಎಷ್ಟು ಸೆಕೆಂಡ್ ಮಂತ್ ಥರ್ಡ್ ಮಂತ್ ಏನಿರಬೇಕಾದ್ರೆ ನಾನು ಚೆಕ್ ಮಾಡಿರುವಂಥದ್ದು, ಹಿಮೋಗ್ಲೋಬಿನ್ ತುಂಬಾ ಕಮ್ಮಿ ಇತ್ತು ಆವಾಗ, ಏಯ್ಟ್ ಪಾಯಿಂಟ್ ಸಮಥಿಂಗ್ ಇತ್ತು. ಹಾಗಾಗಿ ಈ ಸತಿ ಒಂದು ಸತಿ ಚೆಕ್ ಮಾಡಬೇಕು ಏನು ಎತ್ತ ಅಂತ ಹೇಳಿ. Then ಇವಾಗ ಅಂದರೆ ಸ್ವಲ್ಪ ಇದೆ, ಸೀಮಂತಕ್ಕೆ ಇನ್ನೊಂದು ಒಂದೇ ತಿಂಗಳಿರುವಂಥದ್ದು. ಸೊ ಹಾಗಾಗಿ ಸ್ವಲ್ಪ ಪ್ರಿಪ್ರೇಷನ್ ಅದು ಇದು ಅಂತ ಹೇಳಿ ನಡೀತಾ ಇದೆ. ಹಾಗಾಗಿ ಸ್ವಲ್ಪ ಬ್ಯುಸಿ, ಜಾಸ್ತಿ ಏನೂ ಇಲ್ಲ, ಸ್ವಲ್ಪ ಯಾರಿಗೆಲ್ಲ ಹೇಳಬೇಕು ಅದು ಇದು ಅಂತೇಳಿ ಲಿಸ್ಟ್ ಎಲ್ಲ ಆಯಿತು. ಮತ್ತು ಈ ಫೋಟೋಗ್ರಫಿ ಅದು ಇದು ಅಂತ ಹೇಳಿ ಯಾರ್ಯಾರಿಗೆ ಏನೇನು ಕೊಡಬೇಕು ಅದು ಹೇಳಿ ಕೂಡ ಆಯಿತು. ಹಾಲ್ ಬುಕ್ ಮಾಡಿ ಆಗಿದೆ. Then sari purchase ಮಾಡಿ ಆಯಿತು. ಸ್ಯಾರಿ ಪರ್ಚೇಸ್ ಮಾಡಿ ಇವಾಗ ಬ್ಲೌಸ್ ಸ್ಟಿಚ್ ಮಾಡಲಿಕ್ಕೆ ಆಲ್ರೆಡಿ ಕೊಟ್ಟಿದ್ದೀನಿ. ಇದುವರೆಗೂ ನಾನು ಯಾವುದೇ ರೀತಿಯಾದ ಆರಿ ವರ್ಕ್ ಮಾಡಿಸಿರಲಿಲ್ಲ ಯಾವುದೇ ಬ್ಲೌಸ್ಗಳಿಗೂ ಕೂಡ. ಸೊ ಹಾಗಾಗಿ ಇದಕ್ಕೊಂದು ಸ್ವಲ್ಪ ಚೇಂಜಸ್ ಇರಲಿ, ಸ್ವಲ್ಪ ಗ್ರ್ಯಾಂಡ್ ಮಾಡಿಸುವ ಅಂತ ಹೇಳಿ, ತುಂಬ ಗ್ರ್ಯಾಂಡ್ ಅಂತಲ್ಲ, ಒಂದು ಮೀಡಿಯಮ್ ರೇಂಜಲ್ಲಿ ಮಾಡಿಸುವ ಅಂತ ಹೇಳಿ ವರ್ಕಿಗೆ ಕೊಟ್ಟಿದ್ದೀನಿ. ಇವಾಗ ಬ್ಲೌಸು ವರ್ಕ್ ಆಗಿ ಬ್ಲೌಸ್ ಸ್ಟಿಚ್ ಆಗಿ ಒಂದು ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಒಳಗಡೆ ಬರುತ್ತೆ. ಅದಾದಮೇಲೆ ಗೌನ್ ಪೀಸ್ ಕೂಡ ಪರ್ಚೇಸ್, ಕೆಲವು ಏನು ಐಟಮ್ ಬೇಕು ಅದನ್ನು ಪರ್ಚೇಸ್ ಮಾಡಿದ್ದೀನಿ ಗೌನಿಗೆ. ಮತ್ತು ಕೆಲವು ಐಟಮ್ಸನ್ನು ನಾನು ಮೆಟೀರಿಯಲನ್ನು ಆನ್ಲೈನ್ ಮೂಲಕ ಆರ್ಡರ್ ಮಾಡಿದ್ದೀನಿ. ಅದು ಬರಬೇಕಷ್ಟೇ, ಬಂದಮೇಲೆ ಅದನ್ನು ಕೂಡ ಸ್ಟಿಚಿಂಗಿಗೆ ಕೊಡಬೇಕು.
ಸೊ ಇಷ್ಟೆಲ್ಲ ನಡೀತಾ ಇದೆ. ಆ, ಇನ್ನು ಆಲ್ರೆಡಿ ಲಾಸ್ಟ್ ವ್ಲಾಗಲ್ಲಿ ಹೇಳಿರುವ ಹಾಗೆ ಮೆಟರ್ನಿಟಿ ಶೂಟಿಗೆ ಲೊಕೇಶನ್ ಯಾವುದಂತೇಳಿ ಇನ್ನೂ ಕನ್ಫರ್ಮ್ ಆಗಿಲ್ಲ. ಆಮ್, ಯಾಕಂದರೆ ಇವಾಗ ಆಲ್ರೆಡಿ ಮಳೆ, ಇನ್ನು ಮಂಗಳೂರು ಉಡುಪಿಯಲ್ಲಿ ಅಂತೂ ಕೇಳಲೇಬೇಡಿ, ಸಿಕ್ಕಾಪಟ್ಟೆ ಮಳೆ ಇದೆ ಅಲ್ವಾ. ಸೊ ಹಾಗಾಗಿ ಆ, ಸ್ವಲ್ಪ ಆ, ಕಷ್ಟ ಲೊಕೇಶನ್ ಇವಾಗಲೇ ಕನ್ಫರ್ಮ್ ಮಾಡಲಿಕ್ಕೆ. I think husband ಬಂದಮೇಲೆ ಯಾವುದಂತ ಹೇಳಿ ಮೊದಲನೇ ದಿನ ಕನ್ಫರ್ಮ್ ಮಾಡಿ ಎರಡು ನೆಕ್ಸ್ಟ್ ಡೇನೇ ಫೋಟೋಶೂಟ್ ಮಾಡಿಸೋದು ಅಂತ ಹೇಳಿ ಹಾಗೆ ಅಂದ್ಕೊಳ್ತಾ ಇದ್ದೀನಿ. ನೋಡಬೇಕು, ಮತ್ತು ಫೋಟೋಗ್ರಾಫರ್ ಹತ್ರ ಒಂದು ಸತಿ ಮಾತಾಡಿ ನೋಡಬೇಕು ಏನಂತ. ಸೊ ಇಷ್ಟು ಅಪ್ಡೇಟ್ಸ್. ಅದರ್ then that, ಇವಾಗ ನಾನು ನನ್ನ pregnancy symptoms ಬಗ್ಗೆ ಆ, ನಿಮ್ಮ ಹತ್ರ ಮಾತಾಡುವ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಆ, ನೀವೇ ಗೆಸ್, ನೀವೇ ಒಂದು ಸ್ವಲ್ಪ ನೋಡಿ, ಸಿಮ್ಟಮ್ಸ್ಗಳನ್ನ ನೋಡಿ ಜಡ್ಜ್ ಮಾಡಿ ಯಾವುದು ಆಗಬಹುದು ಅಂತ ಹೇಳಿ. ಯಾಕಂದರೆ ನನಗಿಂತ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇರುವವರು ಇರ್ತಾರೆ, ಆ, ಅದರ ಬಗ್ಗೆ ಕೆಲವು ನಾಲೆಜ್ ಇರುವವರು ಕೂಡ ಇರ್ತಾರಲ್ವ. ಸೊ ಹಾಗಾಗಿ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಗೆಸ್ ಮಾಡಿ ನೀವು, ಆ, ನೋಡುವ ನಿಮ್ಮ ಗೆಸ್ಸಿಂಗ್ ಹೇಗಿರುತ್ತೆ ಅಂತ ಹೇಳಿ. ಸೊ ಫಸ್ಟ್ ಸಿಮ್ಟಮ್ ಬಂದು ಮಾರ್ನಿಂಗ್ ಸಿಕ್ನೆಸ್. ಮಾರ್ನಿಂಗ್ ಸಿಕ್ನೆಸ್, ನನಗೆ ಮಾರ್ನಿಂಗ್ ಸಿಕ್ನೆಸ್ ಅಂತ ಏನು ಅಂಥದ್ದೇನು ಇರಲಿಲ್ಲ. ಅಂದರೆ ವಾಮಿಟಿಂಗ್ ಅಂತ ಹೇಳಿ ನನಗೆ ಇದ್ದೇ ಇಲ್ಲ. ಮ್, ಇದ್ದೇ ಇಲ್ಲ ಅಂತ ಹೇಳಿದರೆ ಒಂದು ಸತಿ ಪ್ರೆಗ್ನೆಂಟ್ ಇದ್ದೀನಂತ ಕನ್ ಹೇಳಲಿಕ್ಕೆ ಅಂತ ಹೇಳಿ ಕೂಡ ಒಂದು ಸತಿ ಕೂಡ ವಾಮಿಟಿಂಗ್ ಆಗಿಲ್ಲ. ಬಟ್ ಒಂದು ಎರಡು ಮೂರು ಸತಿ ಸ್- ಅದೊಂಥರ ಏನು ವಾಕರಿಕೆ ಅಂತ ಹೇಳ್ತಾರಲ್ಲ, ಸೊ ಹಾಗಾಗಿ ಸೆನ್ಸೇಷನ್ ಸ್ವಲ್ಪ ಆಗ್ತಾಯಿತ್ತು. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಮಾರ್ನಿಂಗ್ ಸಿಕ್ನೆಸ್ ಅಂದರೆ ನಿದ್ದೆ, ಟೈರ್ಡ್ನೆಸ್ ಅದು ಅಂತ ಕೂಡ ಹೇಳ್ತಾರೆ. ಆ, ನಿದ್ದೆ ಬಹಳಷ್ಟಿತ್ತು ನನಗೆ. ಮೂರು ತಿಂಗಳು ತನಕನೂ ಸಿಕ್ಕಾಪಟ್ಟೆ ನಿದ್ದೆ ಇತ್ತು. ಆ, ಹೋಗಿ ಬೆಳಿಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಮಾಡಿ ನನ್ನಲ್ಲಿ ಏನು ಕೆಲಸ ಇತ್ತು ಅದೆಲ್ಲ ಮುಗಿಸಿ ಸ್ವಲ್ಪ ಹೋಗಿ ಮಲ್ಕೊಳ್ತಿದ್ದೆ. ಆಮೇಲೆ ಆ, ಅಷ್ಟೇ, ಆ, ಹತ್ತು, ಹತ್ತುವರೆ, ಹನ್ನೊಂದು ಗಂಟೆ ಅಷ್ಟಿಗೆ ಮಲ್ಕೊಳ್ತಿದ್ದೆ. ಮತ್ತು ಒಂದು ಗಂಟೆ ಎರಡು ಗಂಟೆ ತನಕ ಹೊತ್ತಿಗೆ ಎದ್ದು ಊಟ ಮಾಡ್ತಿದ್ದೆ. ಹಾಗಿತ್ತು ನನ್ನ ರೊಟೀನ್ ಆವಾಗ. ಆ, ಅದು ಬಿಟ್ಟರೆ ಬೇರೆ ಏನು ಹೇಳ್ತಾರೆ, ಹಾರ್ಟ್ ಫೀಟಲ್ ಹಾರ್ಟ್ ರೇಟ್ ಕೂಡ ಆ, ಎರಡು ಸ್ಕ್ಯಾನಿಂಗ್, ಅಂದರೆ ನಂದು heart beat confirmation first scan ಇದ್ದಲ್ಲ, ಅದರಲ್ಲಿ ಒನ್ ಸಿಕ್ಸ್ಟಿ ನೈನ್ ಇತ್ತು. ಅದಾದಮೇಲೆ ಕೂಡ ಎನ್ ಟಿ ಸ್ಕ್ಯಾನಲ್ಲಿ ಕೂಡ ಸೇಮ್ ಇತ್ತು. ಅನೋಮಲಿ ಸ್ಕ್ಯಾನಲ್ಲಿ ಮಾತ್ರ ಒನ್ ಫೋರ್ಟಿ ಬಂದಿತ್ತು. ಸೊ ಗೊತ್ತಿಲ್ಲ ಆ, ಇನ್ನು ಗ್ರೋತ್ ಸ್ಕ್ಯಾನಲ್ಲಿ ಏನು ಬರುತ್ತೆ, ಎಷ್ಟು ಬರುತ್ತೆ ಅಂತ ಹೇಳಿ. ಸೊ ಅದು ನೋಡಬೇಕು. ಇಷ್ಟುವರೆಗೆದ್ದು ಆಗಿರುವಂಥ ಸ್ಕ್ಯಾನಲ್ಲಿ ಇಷ್ಟು ಇದೆ. ಆಮೇಲೆ ಪ್ಲಾಸೆಂಟ ಬಂದು ಆ್ಯಂಟೀರಿಯರ್ ಇದೆ. ಆ್ಯಂಡ್ ಮತ್ತು ಬೇರೆ ಏನು ಸಿಮ್ಟಮ್ಸ್?
ಬೇರೆ ಏನು ಸಿಮ್ಟಮ್ಸ್, ಇದು ಹೊಟ್ಟೆ ನನಗೆ ಹೇಗೆ ಅಂತೇಳಿ ಗೊತ್ತಾಗ್ತಿಲ್ಲ. ಮೇಲೆ ಹೊಟ್ಟೆ ಅಂತಲೂ ಹೇಳಲಿಕ್ಕಾಗ್ತಿಲ್ಲ ನನಗೆ. ಮೇಲೆ ಹೊಟ್ಟೆ ಇಲ್ಲ, ಸ್ವಲ್ಪ ಕೆಳಗಡೆನೇ ಇದೆ ಹೊಟ್ಟೆ ಕೂಡ. ಮತ್ತು ಹೊಟ್ಟೆ ತುಂಬ ಅಂದರೆ ಈಗ ಜನರಲ್ ಸಿಕ್ಸ್ ಮಂತ್ ಹೇಳ್ಬೇಕಾದ್ರೆ ಸಾಧಾರಣ ಒಂದು ಹೊಟ್ಟೆ ಸೈಜ್ ಬಂದಿರುತ್ತೆ. ಬಟ್ ನನಗೆ ಅಷ್ಟೊಂದು ಹೊಟ್ಟೆಯನ್ನು ಕಾಣಿಸಲ್ಲ. ನಂದು ಹೊಟ್ಟೆ ಸ್ವಲ್ಪ ಸಣ್ಣದೇ ಇರುವಾಗೆ ಕಾಣಿಸ್ತಿದೆ, ಗೊತ್ತಿಲ್ಲ. May be because of first pregnancy ಕೂಡ ಹೇಳ್ತಾರೆ ಕೆಲವರು, ಅದು ಗೊತ್ತಿಲ್ಲ. ಮತ್ತು ಗ್ಲೋ ಸ್ಕಿನ್, ಗರ್ಲ್ ಬೇಬಿ ಆದರೆ ಗ್ಲೋ ಸ್ಕಿನ್ ಅಂತ ಹೇಳ್ತಾರೆ, ಬಾಯ್ ಬೇಬಿ ಆದರೆ ಸ್ವಲ್ಪ ಡಾರ್ಕ್, ಅಂದರೆ ನಮ್ಮದು ಫೇಸ್ ಸ್ವಲ್ಪ ಡಲ್ ಇರುವಂಥದ್ದು, ಆ್ಯಕ್ನೆ ಬರುವಂಥದ್ದು ಎಲ್ಲ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಆ್ಯಕ್ನಿ ಬಹಳಷ್ಟು ಅಂತಲ್ಲ, ಬಟ್ ಆ್ಯಕ್ನಿ ಇಲ್ಲ ಅಂತ ಕೂಡ ಹೇಳಲ್ಲ, ಆ್ಯಕ್ನೆಸ್ ಇದೆ ನನಗೆ. ಪಿಂಪಲ್ಸ್ ಅಲ್ಲಿ ಅಲ್ಲಿ ಅಲ್ಲೆಲ್ಲ ಆಗ್ತಾ ಇರುತ್ತೆ. ಮತ್ತು ಸ್ವಲ್ಪ ಸ್ಕಿನ್ ಕಲರ್ ಚೇಂಜ್ ಆಗಿದೆ, ಅಂದರೆ ಸ್ವಲ್ಪ ಡಾರ್ಕ್ ಆಗಿದ್ದೀನಿ. ಮತ್ತು ಇಲ್ಲಿ ಪಿಗ್ಮೆಂಟೇಷನ್ ಎಲ್ಲ ಇದೆ, ಇಲ್ಲೆಲ್ಲ ಫುಲ್ ನೆಕ್ಕಲ್ಲಿ ಸ್ವಲ್ಪ ಬ್ಲ್ಯಾಕ್ ಎಲ್ಲ ಆಗಿದೆ. ಸ್ಕಿನ್ ಚೇಂಜಸ್, ಸ್ಕಿನ್ ಟೋನ್ ಅಂತ ಕೂಡ ಹೇಳ್ಬೋ ಚೇಂಜಸ್ ಕೂಡ ಇದೆ. ಮತ್ತು ಹೇರ್ ಗ್ರೋತು, ನೇಲ್ಸ್ ಆಗಿರ್ಬೋದು ಎಲ್ಲ ಸಿಕ್ಕಾಪಟ್ಟೆ ಬೇಗ ಬೇಗನೆ ಗ್ರೋತ್ ಆಗುತ್ತೆ. ನಂದು ಹೇರ್ ಫಾಲ್ ಅಂತೂ ಸಿಕ್ಕಾಪಟ್ಟೆ ಇತ್ತು. ಇವಾಗ ಕಂಪ್ಯಾರಿಟಿವ್ಲಿ ನೋಡಿದರೆ ಇವಾಗ ಸ್ವಲ್ಪ ಕಮ್ಮಿನೇ ಹೇರ್ ಫ್ಲೋ, ಒಂದೇ ಹೇರ್ ಫಾಲ್ ಆಗ್ತಾ ಇರುವಂಥದ್ದು ಸ್ವಲ್ಪ ಕಮ್ಮಿ ಇದೆ. Because of ನನಗೆ ಡ್ಯಾಂಡ್ರಫ್ ಇರೋದ್ರಿಂದ ಜಾಸ್ತಿಯಾಗಿ ಹೇರ್ ಫಾಲ್ ಇರುವಂಥದ್ದು. ಬಟ್ ಇವಾಗ ಸ್ವಲ್ಪ ಕಮ್ಮಿ ಇದೆ ಅದು. ಮತ್ತು ಗ್ರೋತ್ ಕೂಡ ತುಂಬ ಬೇಗ ಆಗುತ್ತೆ. ನಾನು ತ್ರೀ ಮಂತ್ಸ್ ಪ್ರೆಗ್ನೆಂಟಾ ಅಂತ ಇರಬೇಕಾದ್ರೆ ಕಟ್ ಮಾಡಿಸಿದ್ದು, ಇದು ವಿದಿನ್ ತ್ರೀ ಮಂತ್ಸಲ್ಲಿ ಸಿಕ್ಕಾಪಟ್ಟೆ ಬೆಳೆದ್ಬಿಟ್ಟಿದೆ ಕೂದಲು. ಹಾಗಾಗಿ ಗ್ರೋತ್ ಕಾಣಿಸ್ತಿದೆ ಹೇರಲ್ಲಿ. ಅದಾದಮೇಲೆ ಏನು ಇನ್ನು ಫುಡ್ ಕ್ರೇವಿಂಗ್ಸಲ್ಲಿ ಹೇಳೋದಾದರೆ ನನಗೆ ಸಿಕ್ಕಾಪಟ್ಟೆ ಸ್ಪೈಸಿ ಮತ್ತು ಸಿಕ್ಕಾಪಟ್ಟೆ ಹುಳಿ, ಸಾಲ್ಟ್ ಸ್ಪೈಸಿ ಅಂಥದ್ದು ಜಾಸ್ತಿ ನನಗೆ ಇಷ್ಟ. ಸ್ವೀಟ್ ನನಗೆ ಅಷ್ಟು ಇಷ್ಟ ಇಲ್ಲ. ಬಟ್ ಇವಾಗ ಇವಾಗ ಸ್ವಲ್ಪ ಸ್ವೀಟ್ಸಿದ್ದು ಕ್ರೇವಿಂಗ್ಸ್ ಆವಾಗವಾಗ ಕಾಣಿಸ್ಕೊಳ್ಳುತ್ತೆ, ಜಾಸ್ತಿ ಅಲ್ಲ, ತುಂಬಾ ಕಮ್ಮಿ. ಮತ್ತು ಟ್ಯಾಬ್ಲೆಟ್ಸ್ ತಗೊಳ್ಬೇಕಾದ್ರೆ ಏನಾದರೂ ಸ್ವೀಟ್ ಬೇಕು ಆಗುತ್ತೆ, ಯಾಕಂದರೆ ಇಲ್ಲಾಂದರೆ ವಾಕರಿಕೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಟ್ಯಾಬ್ಲೆಟ್ಸ್ ತಗೊಂಡ ತಕ್ಷಣ. ಅದಕ್ಕೋಸ್ಕರ ಏನಾದರೂ ಒಂದು ಸ್ವೀಟ್ ಸ್ವಲ್ಪ ತಿಂತೀನಿ. ಅದು ಬಿಟ್ಟರೆ ಅಪರೂಪಕ್ಕೆ ಏನಾದರೂ ಒಂದು ಸ್ವಲ್ಪ ಬೇಕು ಅಂತ ಅನಿಸುತ್ತೆ. ಅದು ಬಿಟ್ಟರೆ ಜಾಸ್ತಿಯಾಗಿ ಸ್ಪೈಸಿ ಸಾಲ್ಟೆಡ್ ಥಿಂಗ್ಸೇ, ಹುಳಿ ಹುಳಿ ಜಾಸ್ತಿ, ಮಾ ಹುಳಿ ಮಾವಿನಕಾಯಿ ಉಪ್ಪಲ್ಲಿ ಹಾಕಿರುವಂಥದ್ದು ಅಂಥದ್ದೇ ನನಗೆ ಇಷ್ಟ ಆಗುವಂಥದ್ದು ಸ್ಟಾರ್ಟಿಂಗಿಂದನೂ ಕೂಡ ಅಷ್ಟೇ. ಸೊ ಇವಾಗಲೂ ಹಾಗೇನೆ ಜಾಸ್ತಿಯಾಗಿ ಸ್ವಲ್ಪ ಕಮ್ಮಿ. ಮತ್ತು ಈ ಜಂಕ್ ಫುಡ್ ಕ್ರೇವಿಂಗ್ ಸ್ವಲ್ಪ ಜಾಸ್ತಿ, ಪಿಜ್ಜಾ ತಿನ್ನಬೇಕು, ಅದು ಇದು ಬೇಕು ಅಂತ ಹೇಳಿ ಸ್ವಲ್ಪ ಜಾಸ್ತಿ ಕ್ರೇವಿಂಗ್ಸ್ ಆಗ್ತಾ ಇರುತ್ತೆ. ಸ್ವೀಟ್ ಕಮ್ಮಿನೇ ಕಂಪ್ಯಾರಿಟಿವ್ಲಿ, ಇಲ್ಲ ಅಂತಲೂ ಹೇಳಲ್ಲ, ಇದೆ ಅಂತಲೂ ಹೇಳಲ್ಲ, ಆ ರೇಂಜಲ್ಲೇ ಇದೆ. ಬಟ್ ನನಗೆ ಫೀಲ್ ಆಗುವಂಥದ್ದು ಮೇ ಬಿ ಬಾಯ್ ಬೇಬಿ ಇರ್ಬೋದು ಅಂತ ಹೇಳಿ. ನನಗೆ ನನಗೇನೋ ನನ್ನ ನನಗೇನೋ ಹಾಗೆ ಫೀಲ್ ಆಗ್ತಿದೆ, ಗೊತ್ತಿಲ್ಲ, ಹೇಳಲಿಕ್ಕಾಗಲ್ಲ ಅಲ್ವಾ ಯಾವುದು ಅಂತ ಹೇಳಿ. ನನಗೆ ಯಾವ ನಮಗೆ ನನಗೂ ನನ್ನ ಹಸ್ಬೆಂಡಿಗೂ ಯಾವ ಬೇಬಿ ಆದರೂ we are happy to take that. ಯಾಕಂದರೆ ಫಸ್ಟ್ ಬೇಬಿ ತುಂಬಾ ಕ್ಯೂರಿಯಾಸಿಟಿಯಿಂದ ವೆಯ್ಟ್ ಮಾಡ್ತಿರುವಂಥದ್ದು. ಸೊ ಹಾಗಾಗಿ ನಮ್ಗೆ ಯಾವುದಾದ್ರೂ ಓಕೆ. ಬಟ್ ನನಗೆ ಜಾಸ್ತಿಯಾಗಿ ನೋಡಿದವರೆಲ್ಲ ಬಾಯ್ ಬೇಬಿ ಆಗುತ್ತೆ ಅಂತಲೇ ಹೇಳ್ತಾಯಿದ್ರು. ಗೊತ್ತಿಲ್ಲ, ನನಗೆ ಯಾವುದಾದ್ರೂ okay, I am okay with it. ನಮಗೆ ಯಾವುದಾದ್ರೂ ಹ್ಯಾಪಿನೇ ನಾವು, ಖುಷಿನೇ ನಮಗೆ. ಹೆಣ್ಣಾದರೂ ಖುಷಿನೇ, ಗಂಡಾದರೂ ಖುಷಿನೇ. ಹೆಣ್ಣಾದರೆ ನನ್ನ ಹಸ್ಬೆಂಡ್ಗೆ ಆಗಲಿ ಸಿಕ್ಕಾಪಟ್ಟೆ ಇಷ್ಟ. ಯಾಕಂದರೆ ಗಂಡು ಮಕ್ಕಳಿಗೆ ಜಾಸ್ತಿಯಾಗಿ ಹೆಣ್ಣು ಹೆಣ್ಮಕ್ಳಂದರೆ ಹೆಣ್ಣು ಮಗು ಅಂದರೆ ತುಂಬ ಇಷ್ಟ ಅಲ್ವಾ. ಸೊ ಹಾಗಾಗಿ ನನ್ನ ಹಸ್ಬೆಂಡ್ ಪ್ರತಿ ಸತಿ ಇವಾಗಲೂ ಮೆನ್ಷನ್ ಮಾಡೋದು ಬೇಬಿ ಗರ್ಲ್ ಅಂತಲೇ ಹೇಳೋದು, ಅವಳು ಅಂತಲೇ ಹೇಳೋದು, ಅವ್ರು ಅವನು ಅಂತ ಹೇಳೋದೇ ಇಲ್ಲ. ಬಾಯಿ ತಪ್ಪಿ ಕೂಡ ಹೇಳಲ್ಲ ಹುಡುಗ ಅಂತ, ಹುಡುಗಿ ಅಂತಲೇ ಹೇಳೋದು. ಹೇಗಿದ್ದಾಳೆ ಅವಳು, ಹೇಗಿದ್ದಾಳೆ ಇವಳು, ಏನು ಆ್ಯಕ್ಟಿವ್ ಇದ್ದ ಆ್ಯಕ್ಟಿವಿಟಿ ಇದೆಯಾ ಇಲ್ವಾ ಅಂತೆಲ್ಲ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಆ್ಯಂಡ್ ಮೂಮೆಂಟ್ಸ್ ಬಂದರೆ ನನಗೆ ಒಂದು ಟ್ವೆಂಟಿ ವೀಕ್ಸಿಗೆ ಹತ್ತಿರ ಹತ್ರ nineteen weeks three four days ಆಗಿರಬೇಕಾದ್ರೆ ನನಗೆ ಮೂಮೆಂಟ್ಸ್ ಫೀಲ್ ಆಗಲಿಕ್ಕೆ ಸ್ಟಾರ್ಟ್ ಆಗಿರುವಂಥದ್ದು. ಅಲ್ಲಿ ತನಕ ನನಗೆ ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ ಏನು. ಲೆಫ್ಟ್ ಸೈಡಲ್ಲಿ ಜಾಸ್ತಿ ಮೂಮೆಂಟ್ಸ್ ಇದ್ದ ಅಂಥೇಳಿ ನನಗೆ ಫೀಲ್ ಆಗ್ತಿದೆ, ಮತ್ತು ಗೊತ್ತಿಲ್ಲ. ಮತ್ತು ಸ್ಲೀಪಿಂಗ್ ಪೊಸಿಷನ್ ನನಗೆ ಲೆಫ್ಟ್ ಸೈಡಲ್ಲಿ ಮಲಗಲಿಕ್ಕೆ ಇಷ್ಟ, ಬಟ್ ನನಗೆ ಲೆಫ್ಟ್ ಸೈಡಲ್ಲಿ ಮಲಗಲಿಕ್ಕೇ ಆಗ್ತಿಲ್ಲ, ಆಗೋದಿಲ್ಲ. ಏನೋ ಒಂಥರ ಇಲ್ಲಿ ಏನೋ ಮಗು ಏನೋ ಆ ಸೈಡಲ್ಲೇ ಇದೆ ಏನೋ, ಅದಕ್ಕೆ ಏನಾದರೂ ಪ್ರಾಬ್ಲಮ್ ಆಗುತ್ತೇನೋ ಹಾಗೆ ಫೀಲ್ ಆಗ್ತಾ ಇರುತ್ತೆ. ಯಾಕಂತ ಗೊತ್ತಿಲ್ಲ, ಬಟ್ ಬಟ್ ಸ್ಟಾರ್ಟಿಂಗಿಂದ ಹಾಗೇ ಫೀಲ್ ಆಗ್ತಾ ಇರುವಂಥದ್ದು. ಏನೋ ಅದೊಂದು ತಲೆಯಲ್ಲಿ ಹಾಗೆ ಕುತ್ಕೊಂಡಿದ್ದೆ ಅನ್ನೋದು ಗೊತ್ತಿಲ್ಲ, ಹಾಗಾಗಿ ಹಾಗೆ ಆಗ್ತಿದೆಯೋ ಅಂತ ಗೊತ್ತಿಲ್ಲ, ಬಟ್ ನಂಗೆ ಹಾಗೆ ಫೀಲ್ ಆಗ್ತಿದೆ. ಹಾಗಾಗಿ ನಾನು ಜಾಸ್ತಿಯಾಗಿ ರೈಟಲ್ಲೇ ಮಲಗಲಿಕ್ಕೆ ಟ್ರೈ ಮಾಡ್ತೀನಿ, ಜಾಸ್ತಿಯಾಗಿ ಲೈ ರೈಟಲ್ಲೇ ಮಲಗ್ತೀನಿ, ಇಲ್ಲಂದರೆ ಸ್ಟ್ರೈಟಾಗಿ ಮಲ್ಕೊಳ್ತೀನಿ. ಇವಾಗ ಸ್ವಲ್ಪ ಸ್ಟ್ರೈಟಾಗಿ ಮಲಗಲಿಕ್ಕೆ ಕಷ್ಟ, ಬಟ್ ರೇರ್ಲಿ ಆವಾಗ ಆವಾಗ ಸ್ವಲ್ಪ ಸ್ಟ್ರೈಟಾಗಿ ಮಲಗಲಿಕ್ಕೆ ಸ್ವಲ್ಪ ಇದು ಮಾಡ್ತೀನಿ. ಯಾಕಂದರೆ ಸ್ಟ್ರೈಟಾಗಿ ಮಲ್ಕೊಂಡು ಮಲ್ಕೊಂಡು ಅಭ್ಯಾಸ ಇದೆ ಅಲ್ಲ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ಬೆನ್ನು ಬೆನ್ನು ಎಲ್ಲ ಕಾಣಿಸ್ಕೊಳುತ್ತಲ್ಲ, ಆವಾಗ ಸ್ವಲ್ಪ ಸ್ಟ್ರೈಟಾಗಿ ಮಲಗ್ತೀನಿ ಅಂತ ಅಷ್ಟೇ. ಅದು ಬಿಟ್ಟರೆ yeah everything is okay. I think ಇಷ್ಟೇ ಸಿಮ್ಟಮ್ಸ್ ಅಂತ ಅಂದ್ಕೊಳ್ತೀನಿ. ಏನಾದರೂ ಮಿಸ್ ಆಗಿದ್ದರೆ ನೀವು ಹೇಳಿ. ಈ ಸಿಮ್ಟಮ್ಸ್ಗಳನ್ನೆಲ್ಲ ನೋಡಬೇಕಾದ್ರೆ ನಿಮಗೆ ಯಾವ ಬೇಬಿ ಆಗ್ಬೋದು ಅಂತ ಹೇಳಿ ನೀವು ಗೆಸ್ ಮಾಡ್ತೀರಾ, ನಿಮ್ಗೆ ಯಾವ ಫೀಲ್ ಆಗ್ತಿದೆ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ, ಆಯಿತಾ? ಸೊ ಯಾ that's it, ಅಷ್ಟೇ ಇವತ್ತಿನ ಈ ವಿಡಿಯೋದಲ್ಲಿ, ಈ ವ್ಲಾಗಲ್ಲಿ.
ನಿಮ್ಮ ಹತ್ರ ಆ, ಇಷ್ಟೇ ಶೇರ್ ಮಾಡಲಿಕ್ಕಿದ್ದಿರೋದು. ಸೊ ಇಲ್ಲಿಗೆ ನಾನು ನನ್ನ ವ್ಲಾಗನ್ನು ಎಂಡ್ ಮಾಡ್ತಾಯಿದ್ದೀನಿ. ಸೊ ಯಾರಿಗೆಲ್ಲ ನಾನು ಮಾಡಿರುವ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ, ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಕೂಡ ಈ ಶೇರ್ ಮಾಡಿ ಈ ವಿಡಿಯೋಸ್ನ. ಸೊ ಬೈ that ನನಗೆ ಇನ್ನೂ ಸ್ವಲ್ಪ ಸಪೋರ್ಟು, ಇನ್ನೂ ಸ್ವಲ್ಪ ಎಂಕರೇಜ್ಮೆಂಟ್ ಸಿಗುತ್ತೆ. ಆ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಆದಷ್ಟು ವ್ಯೂಸ್ ಬರಲಿ ಅಂತ ಆ, ಕೇಳ್ಕೊಳ್ತೀನಿ. So yeah, thank you for watching. Bye bye.